ಸರ್ವೇ ಭವಂತು ಸುಖಿನಃ. ವೃಶ್ಚಿಕ ರಾಶಿಯವರಿಗೆ ಈ ವಾರ ಹೇಗಿರುತ್ತೆ ನೋಡೋಣ ಬನ್ನಿ. ಇಪ್ಪತ್ತೈದು ಮೇಯಿಂದ ಮೂವತ್ತೊಂದನೇ ತಾರೀಕಿನ ತನಕ. ಮೂವತ್ತೊಂದು ಮೇ ಶುಕ್ರ ನಿಮ್ಮ ಷಷ್ಠ ಭಾವನ ಪ್ರವೇಶ ಮಾಡ್ತಾ ಇದ್ದಾನೆ. ಇದು ರಿಪುಸ್ಥಾನ. ಇದರ ಅರ್ಥ ಸ್ವಲ್ಪ ಮುಖ್ಯವಾದಂತಹ ಕೆಲವು ಹೆಂಗಸರೊಡನೆ ನಿಮ್ಮ ಜೀವನದಲ್ಲಿ ಸ್ವಲ್ಪ ವೈಮನಸ್ಯಗಳು, ಮನಸ್ಸಿಗೆ ಬೇಸ ಬೇಸರ ಆಗೋದಿದೆ. ಕಾರ್ಯಕ್ಷೇತ್ರದಲ್ಲಿ ಮತ್ತು ನಿಮ್ಮ ವೈಯಕ್ತಿಕ ಜೀವನದಲ್ಲೂ ಕೂಡ ಹೆಂಗಸರಿಂದ ಸ್ವಲ್ಪ ತೊಂದರೆ ಆಗುತ್ತಿದೆ. ನೀವು ಹೇಳಿದ್ದನ್ನು ಅವರು ಅಪಾರ್ಥ ಮಾಡಿಕೊಳ್ಳಬಹುದು ಅಥವಾ ನೀವು ಹೇಳಿದ್ದನ್ನೆಲ್ಲ ಹೇಳಿದ್ದೀರಿ ಅಂತ ಕಲ್ಪನೆ ಮಾಡಿಕೊಂಡು ನಿಮ್ಮ ಜೊತೆಗೆ ಸ್ವಲ್ಪ ಮನಸ್ಸಿಗೆ ಬೇಜಾರು ಮಾಡಿಕೊಳ್ಳುವಂತಹ ಸಾಧ್ಯತೆ ಇರುತ್ತೆ. ಆದ್ದರಿಂದ ನಿಮ್ಮ ಗೌರವಕ್ಕೆ ಧಕ್ಕೆ ಬರದಂತೆ ನೋಡಿಕೊಳ್ಳೋದು ಇನ್ನು ಇಪ್ಪತ್ತೈದು ದಿನ ಬಹಳ ಮುಖ್ಯವಾಗುತ್ತೆ. ಮತ್ತು ಈ ವಾರದಂದು ಮೂವತ್ತೊಂದು ಮೂವತ್ತು ಈ ಎರಡು ದಿನಗಳಲ್ಲಿ ಸ್ವಲ್ಪ ಮನಸ್ಸಿಗೆ ಕ್ಲೇಶ ಆಗೋದಿದೆ. ಮಿಕ್ಕ ಎಲ್ಲ ದಿನಗಳಲ್ಲೂ ಕೂಡ ಒಳ್ಳೆಯ ರೀತಿಯಲ್ಲಿ ನೀವು ಮುಂದುವರಿಯಬಹುದು. ಮತ್ತು ನೀವು ಯಾರ್ಯಾರು ಅಡ್ವೆಂಚರ್ ಸ್ಪೋರ್ಟ್ಸ್, ಜಿಮ್ ಇತ್ಯಾದಿಗಳನ್ನು ಇಟ್ಕೊಂಡಿದ್ದೀರಿ, ಟ್ರೆಕ್ಕಿಂಗು ಮತ್ತು ಟೂರ್ ಪ್ಯಾಕೇಜಸ್ಸು, ಟೂರಿಸ್ಟ್ಸ್, ಟೂರಿಂಗು ಇದನ್ನೆಲ್ಲ ಈ ಥರ ಒಂದು ಉದ್ಯಮವನ್ನು ಇಟ್ಕೊಂಡಿದ್ದೀರಿ, ಹೆಂಗಸರನ್ನು ಕರ್ಕೊಂಡು ಹೋಗ್ತಾ ಇದ್ದರೆ ಬಹಳ ಹುಷಾರಾಗಿ ಇರಬೇಕು. ಯಾಕೆಂದರೆ ಹೆಂಗಸರ ಕಾರಣದಿಂದ ತೊಂದರೆಗಳಾಗಿ ನಿಮ್ಮ ಮಾನ, ನಿಮ್ಮ ಒಂದು ಮರ್ಯಾದೆಗೆ, ಸೋಷಿಯಲ್ ರೆಸ್ಪೆಕ್ಟ್ ಅಂತ ಹೇಳ್ತೀವಿ ನೋಡಿ, ಗೌರವಕ್ಕೆ ಧಕ್ಕೆ ಬರುವಂತಹ ಸಾಧ್ಯತೆಗಳಿರುತ್ತೆ. ಆದ್ದರಿಂದ ಹೆಂಗಸರೊಡನೆ ಈ ಒಂದು ಇಪ್ಪತ್ತೈದು ದಿನಗಳ ತನಕ ಬಹಳ ಗೌರವಾನ್ವಿತವಾಗಿ ನಡ್ಕೊಳ್ಳೋದು ಬಹಳ ಅವಶ್ಯಕವಾಗುತ್ತೆ. ಈ ಚಾನಲ್ನಲ್ಲಿ ಗೀತಾ ಶ್ಲೋಕಗಳು ಹಾಗೂ ಗ್ರಹಶಾಂತಿ ಶ್ಲೋಕಗಳನ್ನು ನಾವು ಪ್ರಸಾರ ಮಾಡ್ತಾ ಇದ್ದೇವೆ. ಅದನ್ನು ಮನನ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಎಲ್ಲರಿಗೂ ಶುಭಮಸ್ತು.